Let's welcome to Kirik Keerthi YouTube channel. ಬನ್ನಿ ಫುಲ್ ವ್ಲಾಗ್ ಅಲ್ಲಿ ಮಜಾ ಮಾಡೋಣ.
ಮಜಾ ಮಾಡೋಣ,
ಜಾಲಿ ಜಾಲಿ.
ಜಾಲಿ ಹೆಂಗೈತ್ ಲೈಫು? ಜಾಲಿ ಜಾಲಿ ಎಲ್ಲ ಜಾಲಿ.
ನಾವು ಬಂದೇವ ದುಬೈಗೆ ಹೋಗೋದಕ್ಕ, ದುಬೈಲ್ ಹೋಗಿ cricket ಆಡೋದಕ್ಕ.
ಮ್ಯಾರೀಡ್ ಅನ್ಮ್ಯಾರೀಡ್ ಅಂತ ಇದೆ ಅಲ್ಲ?
ನಿಮ್ಗೇನ್ ಕನ್ಫ್ಯೂಷನ್ ಇದೆಯಾ?
ಇಲ್ಲ, ನಾನ್ ಮ್ಯಾರೀಡ್.
ನೀವು married? Sir, I am divorcee, what to write?
Win ಆದ್ರಿ ಅಂತ ಅನ್ಕೊಳ್ಳಿ, ಯಾರ ಜೊತೆ ಬರ್ತೀರಾ?
ನಿಮ್ ತಂಗಿ ಜೊತೆ. ಎಂಟ್ರಿ ಆಗ್ತಾ ಇದೀವಿ ನೋಡಿ ಶಾರ್ಜಾ. ಬುರ್ಜ್ ಖಲೀಫಾ. ಹಾಯ್ ನಮಸ್ಕಾರ, ನಾನು ನಿಮ್ಮ kirikkeerthi. ಈಗ ನಾನಿದ್ದೀನಿ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನ, ಅಂದ್ರೆ ನಮ್ಮ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಲ್ಲ ಅದರ ಟರ್ಮಿನಲ್ ಟೂ ಅಲ್ಲಿ. ಇಷ್ಟು ಹೊತ್ತು ಅಂದ್ರೆ ಟೈಮ್ ಇವಾಗ ಆಲ್ಮೋಸ್ಟ್ ಹನ್ನೆರಡು ಕಾಲು, ಮೂರುವರೆಗೆ ನಮ್ಮ ಫ್ಲೈಟ್ ಇರೋದು, ಮೂರುವರೆ ನಾಲ್ಕು ಗಂಟೆಗೆ ಹೊರಟಿದ್ದೇವೆ ನಾವು. ಬನ್ನಿ ದುಬೈಗೆ ಹೋಗೋಣ ಅಂತ. ಯಾಕಂತಂದ್ರೆ ನಾವು ನಿಮ್ಮ ನಮ್ಮ ಸಾಕಷ್ಟು ವಿಡಿಯೋಸ್ಗಳಲ್ಲಿ ತೋರಿಸಿದ್ದೆ ರಾಜ್ ಕಪ್ಗೋಸ್ಕರ ನಾವು ಹೊರಟಿದ್ದೇವೆ dubai ಕಡೆಗೆ. ಶಾರ್ಜಾದಲ್ಲಿ ಅದ್ಭುತವಾಗಿ ಐದು ದಿನ ಮ್ಯಾಚ್ ಆಡೋ ಪ್ಲಾನ್ಸ್ ಇದೆ. ಹೀಗಾಗಿ ನಮ್ಮ ರಾಸು ವಾರಿಯರ್ಸ್ ಟೀಮ್ rajcup ಆಡ್ಲಿಕ್ಕೆ ಏಳನೇ ಸೀಸನ್ ಆಡ್ಲಿಕ್ಕೆ ಹೊರಟಿದೆ. ಈ ಸಂದರ್ಭದಲ್ಲಿ ನನ್ನ ಜೊತೆಗೆ ಇಡೀ ಟ್ರಿಪ್ ನಲ್ಲಿ ನನ್ನ ಜೊತೆಗಿರುವ ಈ ಎರಡು ಕೋತಿಗಳು ದೀಕ್ಷಿತ್ ಮತ್ತು ಸುಸಾ, ಇವರಿಬ್ರು ನನ್ನ ಜೊತೆಲಿ ಇರ್ತಾರೆ. ಇಡೀ ದುಬೈನ ಸಖತ್ ಎಕ್ಸ್ಪ್ಲೋರ್ ಮಾಡ್ತೀವಿ, ಶಾರ್ಜಾದಲ್ಲಿ ಮಜಾ ಮಾಡ್ತೀವಿ, ಸಿಕ್ಕಾಪಟ್ಟೆ cricket ಆಡ್ತೀವಿ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಜರ್ನಿ. ಬೇರೆ ಬೇರೆ ವ್ಲಾಗ್ಗಳಲ್ಲಿ ನಿಮಗೆ ಅದ್ಭುತವಾದ ದುಬೈಯನ್ನ, ಅದ್ಭುತವಾದ ಪ್ರಪಂಚವನ್ನ, ಅದ್ಭುತವಾದ ಹೊಸ ವರ್ಲ್ಡ್ ತೋರಿಸ್ತೀವಿ. Let's welcome to Kirik Keerthi YouTube channel. ಬನ್ನಿ ಫುಲ್ ವ್ಲಾಗ್ ಅಲ್ಲಿ ಮಜಾ ಮಾಡೋಣ.
ಮಜಾ ಮಾಡೋಣ,
ಜಾಲಿ ಜಾಲಿ.
ಹೆಂಗೈತ್ ಲೈಫು? ಜಾಲಿ ಜಾಲಿ ಎಲ್ಲ ಜಾಲಿ.
ನಾವು ಬಂದೇವಾ ನಾವು ಬಂದೇವಾ ನಾವು ಬಂದೇವ ದುಬೈಗೆ ಹೋಗೋದಕ್ಕ, ದುಬೈಲ್ ಹೋಗಿ cricket ಆಡೋದಕ್ಕ. ಗೀಯ ಗೀಯ ಗಾಗಿಯ ಗೀ.
ಯೋ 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 ನಮಸ್ಕಾರ, dubai.
ಯೋ ಯೋ. ನಮಸ್ತೆ
ಈ ಪಾಪ ನನ್ ಮಕ್ಕಳು ನಂಗೆ ಯಾರು ಅಂತ ಗೊತ್ತಿಲ್ಲ sir.
We are coming Rasu Warriors.
ನಮ್ದು ಮೂರು ಮೂವತ್ತು ಫ್ಲೈಟು, ಕಿರಿಕಣ್ಣವ್ರದ್ದು ನಾಲ್ಕು ನಾಲ್ಕು ಕಾಲ ನಾಲ್ಕು ಕಾಲ್ ಫ್ಲೈಟು.
ನಾಲ್ಕು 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 ಕಾಲ್ ಫ್ಲೈಟು.
ಸೊ ನಾವು ಬೇಗ ಹೋಗ್ತಾ ಇದೀವಿ.
ಸೊ ನಾವು ಅರ್ಜೆಂಟಾಗಿ ಹೋಗ್ಬೇಕಾಗಿದೆ. ಭಯ್ಯ ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತಾರೆ.
ಎಸ್.
ಹಾಯ್ ಎಲ್ರಿಗೂ ನಮಸ್ಕಾರ.
ನಮಸ್ತೆ.
ಈಗ ದುಬೈಗೆ ರೀಚ್ ಆಗಿದ್ದೀವಿ. ಸ್ವಲ್ಪ ರೆಸ್ಟ್ ಮಾಡಿ ರೂಮಿಂದ ನಮ್ಮ ಕಿರಿಕ್ ಭಯ್ಯ ಹತ್ರ ಹೋಗ್ತಾ ಇದ್ದೀವಿ. ಅವರು ಅನ್ಫಾರ್ಚುನೇಟ್ಲಿ ಇನ್ನೊಂದು ರೂಮಲ್ಲಿದ್ದಾರೆ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲಿದೆ, ಹೈಡ್ರೇಟ್ ಮಾಡ್ಕೋಬೇಕು ಬಾಡಿನ. ನೋಡುವ ಏನೇನಾಗುತ್ತೆ.
ತುಂಬಾ ಹ್ಯುಮಿಡಿಟಿ ಇದೆ,
ಸಿಕ್ಕಾಪಟ್ಟೆ ಇದೆ ಹ್ಯುಮಿಡಿಟಿ.
ನಮ್ಮ ಜೊತೆ ನಮ್ಮ ಡ್ರೈವರ್ ಇದ್ದಾರೆ. Say hello sir.
Hi, ನಮಸ್ತೆ.
ನಮಸ್ತೆ.
Thank you, bye.
See you. Kirik ಸರ್ನ ಮೀಟ್ ಮಾಡಿದ್ಮೇಲೆ ನಾವು ಸಿಗ್ತೀವಿ ಮತ್ತೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಬಂದರು ಅವರೆಲ್ಲ ಇದ್ರು, ನಾನೆಲ್ಲೋ ಇದ್ದೆ, ಎಲ್ಲ ಸೇರಿ ಇವಾಗ ಒಂದೇ ರೂಮಲ್ಲಿ ಲಾಕ್ ಆಗಿದ್ದೀವಿ. ಈಗ ಮುಂದಿನ ಕೆಲಸ ಶಾರ್ಜಾದ ಕಡೆಗೆ ಪಯಣ. ಸಚಿನ್ ತೆಂಡೂಲ್ಕರ್,
ಸೌರವ್ ಗಂಗೂಲಿ,
ಸಚಿನ್ ತೆಂಡೂಲ್ಕರ್ ಅವರು ಸ್ಟ್ಯಾಂಡ್ ಇದೆ
ಫುಲ್ಲು. ಎಂತೆಂತ ಘಟಾನುಘಟಿಗಳು ಆಡಿರುವ ತನ್ನ ಒಂದು ಗ್ರೌಂಡ್ ಅಲ್ಲಿ ನೀವು ಬಂದು ಆಡ್ಬೇಕು ಅಂತ ನಮ್ಮನ್ನು ಕರೆದಿದ್ದಾರೆ. ಹೋಗುರು, ನೀವು ಬರಬೇಕು, ನೀವು ಬಂದು ಆಡ್ಬೇಕು ಅಂತ ನಮ್ಮನ್ನು ಕರೆದಿದ್ದಾರೆ.
ಹೌದು
ಹಾಗಾಗಿ ಇವತ್ತು ರಾಜ್ ಕಪ್ನ ಏಳನೇ ಸೀಸನ್ನ ಎರಡನೇ ದಿನದ ಮ್ಯಾಚ್ ಇದು. ಯಾಕಂದ್ರೆ ಮೊದಲನೇ ದಿನದ್ದು ಸ್ಟೋರಿ ಎಲ್ಲ ನಿಮಗೆ ನಾವು ತೋರಿಸಿಲ್ಲ, ಯಾಕಂದ್ರೆ ಇವರೆಲ್ಲೋ ನಾವೆಲ್ಲೋ ಇದ್ವಿ. ಸೊ ಹಾಗಾಗಿ ಏನೋ ತೋರಿಸ್ತಾನೆ. ಇವಾಗ ನೇರವಾಗಿ ಶಾರ್ಜಾ ಕಡೆಗೆ ಹೊರಡ್ತಾ ಇದೀವಿ. ನಮ್ಮ ಟೀಮ್ ಎಲ್ಲ ಕೆಳಗಡೆ ಕಾಯ್ತಾ ಇದೆ, ನಮ್ಮೆಲ್ಲ ಸ್ವಲ್ಪ ಉರ್ಕೊಂಡಂಗಿದೆ. ಸೊ ಈಗ ನಮ್ಮ ಪಯಣ ಲಾಬಿಯ ಕಡೆಗೆ, ಅಲ್ಲಿಂದ ಶಾರ್ಜಾದ ಕಡೆಗೆ. Sharjah Sharjah ಸ್ಟೇಡಿಯಂ ಒಳಗಡೆ ಎಂಟ್ರಿ ಆಗ್ತಾ ಇದೀವಿ. Wow wow, Sharjah cricket stadium. Sachin ಬಿಟ್ಮೇಲೆ ನಾನೇ ಆಡ್ತಿರೋದು ಈಗ. ಬನ್ರಪ್ಪ. ಅಯ್ಯೋ ಅಮ್ಮ. Sharjah Cricket ಸ್ಟೇಡಿಯಂಗೆ ಬಲಿಷ್ಠ ರಾಸು ವಾರಿಯರ್ಸ್ ತಂಡ ಆಗಮಿಸ್ತಾ ಇದೆ. ನೋಡ್ತಾ ಇದ್ದೀರಾ, ತಂಡದ ಮಾಲೀಕರು ಬರ್ತಾ ಇದ್ದಾರೆ ನೋಡಿ. ಸೂಸ, ಬೇಗ ಬನ್ನಿ, ಬೇಗ ಬನ್ನಿ. ನೋಡಿ ಇಂಪನ ಅವರು ನಮ್ಮ ಟೀಮಿನ ಶಕ್ತಿ, ನಮ್ಮ ಟೀಮ್ನ ಕಪ್ತಾನ ಮನೋರಂಜನ್ ಅವರು ನೋಡಿ ಬರ್ತಾ ಇದ್ದಾರೆ. ದೀಕ್ಷಿತ್ ಇವರು ನಮ್ಮ ಕೈಕಾಲು ಮುರಿದ್ರೆ ಸರಿ ಮಾಡೋರು. ತಿಲಕ್ ಶೇಖರ್ ಅವರು, ಭರತ್ ಬರ್ತಾ ಇದ್ದಾರೆ. ಈಗ ಎ ಪಿ ಅರ್ಜುನ್ ಅವರು, ಇವ್ರ ಹೆಸರು ಗೊತ್ತಿಲ್ಲ.
ತೇಜಸ್,
ರಿಯಾಜ್
ಇನ್ನ ಇದ್ದಾರೆ, ವಿಕ್ಕಿ ಇದ್ದಾರೆ, ಇನ್ನ
ಇನ್ನೂ ಇಬ್ರು ಇಳಿದಿಲ್ಲ.
ನೋಡಿ, ನಿಧಾನವಾಗಿ ಬರ್ತಾ ಇದ್ದಾರೆ ವಿಕ್ಕಿ ಬರೋ. ಅದಾದ್ಮೇಲೆ ಶ್ರೀಧರ್ ಅವರು. Welcome to home of cricket in U A E, Sharjah Cricket Stadium. ಎಷ್ಟೋ ಜನರ ಕನಸು ಇಲ್ಲಿ cricket ಆಡೋದು. ನಮಗೊಂದು ಭಾಗ್ಯ ಸಿಕ್ಕಿದೆ. ನಮ್ಮ ಟೀಮು ರೆಡಿ ಇದೆ ಮೊದಲನೇ ಮ್ಯಾಚನ್ನ ಆಡಲಿಕ್ಕೆ. Team is ready, ready, ready. Thank you.
Thank you captain.
All the best.
Ready ಎಲ್ಲರೂ? Ready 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 ready. All the best boys.
All the best boys. Entry ಆಗ್ತಾ ಇದೀವಿ ನೋಡಿ Sharjah. This is the Sharjah Stadium. ನೋಡ್ರಪ್ಪ ಹೆಂಗಿದೆ, ಅದ್ಭುತ. ಇಲ್ಲೇ ಆಡೋದೀಗ ನಾವು. ಬನ್ನಿ ಬನ್ನಿ ಜನರೇ, ಶಾರ್ಜಾಗೆ ಹೋಗೋಣ. ಬನ್ನಿ ಬನ್ನಿ ಜನರೇ, ಶಾರ್ಜಾಗೆ ಹೋಗೋಣ, ಶಾರ್ಜಾಗೆ ಹೋಗೋಣ.
ಆಹಾ,
What is this sir?
Hi, sir. Good evening. This is free raffle gift, sir. Just fill and drop it only, sir.
Lucky dip prize money, what is?
Yeah. Free gift voucher. It's a complimentary gift voucher, sir. You will get these prizes on next day.
ಆಡಕ್ಕೆ ಬರೋದಲ್ಲದೆ ಇದು ಬೇರೆ. ನಿಮ್ಮ ನಂಬರ್ ಹಾಕ್ಬಿಡ್ತೀನಿ. <laughs> kirikkeerthi ಹೆಸರು, ಫೋನ್ ನಂಬರು.
ಮ್ಯಾರಿಡ್ ಅನ್ಮ್ಯಾರಿಡ್ ಅಂತ ಇದೆ ಅಲ್ಲ.
ನಿಮ್ಗೇನು ಕನ್ಫ್ಯೂಷನ್ ಇದೆಯಾ?
ಇಲ್ಲ, ನಾನ್ ಮ್ಯಾರಿಡ್ ಅಪ್ಪ.
ನೀವು married sir? I am divorcee, what to write?
Yeah, right there, sir. Diverse.
There is no married, unmarried ಅಷ್ಟೇ ಇರೋದು.
No option for diverse, sir.
Age I will write married bachelor, married bachelor, nationality India.
Just you can write here.
Take it sir.
ನನಗೆ ಬರೋದು ಪ್ರೈಸು. ಏನು ಇವತ್ತಿನ ಸಮಾಜದಲ್ಲಿ ನಮ್ಮಂಥವ್ರಿಗೆ ಎಷ್ಟು ಅವಮಾನ ಮಾಡ್ತಾರೆ ಅಂತಂದರೆ, ಇಲ್ಲಿ ನೋಡಿ, ಮ್ಯಾರೀಡು ಅನ್ಮ್ಯಾರೀಡು ಇಷ್ಟೇ ಇರೋದು ಆಪ್ಷನ್.
Thank you.
ಇದಕ್ಕೆ ನಾನು ಮ್ಯಾರೀಡ್ ಬ್ಯಾಚುಲರ್ ಅಂತ ಬರೆದಿದ್ದೀನಿ.
ಸರಿ, ಓಕೆ. ಇವಾಗ ನೀವು ವಿನ್ ಆದ್ರಿ ಅಂತ ಅನ್ಕೊಳ್ಳಿ, ಯಾರ ಜೊತೆ ಬರ್ತೀರಾ?
ಹಾಂ, ನಿಮ್ಮ ತಂಗಿ ಜೊತೆ
ನಂಗೆ ತಂಗಿ ಇಲ್ವಲ್ಲ.
<laughs> ಮಾಡ್ಕೊಡಿ ಯಾರಾದರೂ. ಬರ ಬರ, ಶಾರ್ಜಾ ತೋರಿಸಿ, ಶಾರ್ಜಾಗ ಹೋಗೋಣ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ನೋಡಿ, ಇಲ್ಲಿ ಸಚಿನ್ ಆಡಿದ್ರು, ನೀವು ಬಂದು ಆಡಿ ಅಂತ ಕರ್ಕೊಂಡ್ಬಂದಿದ್ರು.
Congratulations.
Thank you so much.
ನೋಡಿ, ಇದು ನಮ್ಮ ಶಾರ್ಜಾ ಗ್ರೌಂಡ್. ಇಲ್ಲಿ ಭಾರತದ ಸಿಕ್ಕಾಪಟ್ಟೆ ಮೆಮೊರೀಸ್ ಇದೆ. ನಮ್ಮ ಟೀಮೆಲ್ಲ ಆ ಕಡೆ ಕಾಯ್ತಾ ಇದೆ. ಅಟ್ the same time ಇಲ್ಲಿ ಹಾಂ ಸಚಿನ್ ತೆಂಡೂಲ್ಕರ್ ಸ್ಟ್ಯಾಂಡ್ ತೋರಿಸು. ಇವತ್ತು ನಾನು ಆಡದ್ಮೇಲೆ ಈ ಕಡೆ kirikkeerthi ಸ್ಟ್ಯಾಂಡ್ ಅಂತ ಒಂದು ಮಾಡ್ತಾರೆ.
Yeah yeah ಬಿಡಿ.
ಈ ಕಡೆ ಈ ಸಚಿನ್ ತೆಂಡೂಲ್ಕರ್ ಸ್ಟ್ಯಾಂಡ್ ಇದೆಯಲ್ಲ, ಇವತ್ತು ನಾನು ಆಡೋಗೋದ್ಮೇಲೆ ಈ ಕಡೆ kirikkeerthi ಸ್ಟ್ಯಾಂಡ್ ಅಂತ ಒಂದು ಮಾಡ್ತಾರಂತೆ.
ಹಾ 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 ಹೌದು. ಪಕ್ಕನಾ?
ಪಕ್ಕ ಡೌಟೇ ಬೇಡ.
ಎಲ್ಲ ರೆಡಿ ಇದೆಯಾ?
ಫುಲ್ ಇಲ್ಲಿ kirikkeerthi ಸ್ಟ್ಯಾಂಡ್, ಫುಲ್ kirikkeerthi ಸ್ಟ್ಯಾಂಡ್.
ಏನ್ ಹೇಳಿ ನಿಮ್ ಕಾನ್ಫಿಡೆನ್ಸ್ ಲೆವೆಲ್ ಮಾತ್ರ.
ಆಮೇಲೆ ನನಗೆ ಬ್ಯಾಟಿಂಗ್ ಸಿಕ್ಕಿದ್ರೆ ನಾನು ಹೇಳಿದ್ದೀನಿ, ದಯವಿಟ್ಟು ಹೊರಗಡೆ ಟ್ರಾಫಿಕ್ ಸ್ಟಾಪ್ ಮಾಡಿ ಅಂತ.
One run added to the
car glass ಹೊಡಿಬಾರ್ದು ನೋಡಿ.
sixty-six.
ಏನ್ ಜೋಕ್ ಮಾಡ್ತೀರ ರೀ?
ನನಗೆ ಲಾಫ್ ಇಷ್ಟ ಆಗಿಲ್ಲ. ಏ ಅವಮಾನ ಮಾಡ್ತೀರ ಕಣೋ, ಅದನ್ನು ತೆಗಿತೀಯಲ್ಲ ಲೋಪಾರ್. ನನ್ನ ಜೊತೆ ಶ್ರುತಿ ಇದ್ದಾರೆ. ಶ್ರುತಿ ಶಾರ್ಜಾ ಗ್ರೌಂಡ್ನಲ್ಲಿ she handles digital. So ಅದ್ರ ಜೊತೆಯಲ್ಲಿ ಯಾರಾದರೂ ಇಲ್ಲಿ ಬಂದಾಗ ಇಲ್ಲಿನ ಮೆಮೊರೀಸ್, ಇಲ್ಲಿನ ಹಿಸ್ಟ್ರಿ ಆ್ಯಂಡ್ ಇಲ್ಲಿನ ಬ್ಯೂಟಿ ಆಫ್ ಶಾರ್ಜಾ ಇವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. Shruti, please carry on.
So it's good if you go with English, no?
Yeah
Okay, perfect. So it's quite self-explanatory. Here you see all the I P L jerseys from when they happened um, in twenty twenty. And here are all the, the signed jerseys. And I think you'd be particularly happy to see the Bangalore R C B jersey over there.
full ನಮ್ಮ Bengaluru R C B ನೋಡ, ಮುತ್ತು ಕೊಡ.
Right. Right.
R C B cup ಬರಲಿಲ್ಲ ಅಂದ್ರೇನು?
And from here, actually, if you go over there, you can see Virat Kohli.
You tell me one thing, this season I P L you think R C B will win?
Hmm. I think every year, I think they'll win. They should win every year.
Tell me, tell one thing no, ಈ ಸಲ ಕಪ್ ನಮ್ದೆ.
Isala Cup Namde.
ಆ
I'm a D K fan, so.
Is mentor for us this time.
Yeah, I know. I'm a, I'm a big D K fan, so. Oh, <laughs>
ನೋಡ್ಕೊಳ್ಳಿ, ಅವ್ನ ಮಖ ನೋಡ್ಕೊಳ್ಳಿ. ನನ್ನ ಬ್ಲಾಗಲ್ಲಿ ಅವನ ಐಡಿಯಾ ಹಾಕ್ತೀನಿ. ಸಿ ಎಸ್ ಕೆ ಫ್ಯಾನು, ಬೆಂಗಳೂರಲ್ಲೇ ಇರೋದು, ಬೆಂಗಳೂರಲ್ಲಿ ತಿಂತಾನೆ, ಬೆಂಗಳೂರಲ್ಲೇ ಊಟ ಮಾಡ್ತಾನೆ, ಬೆಂಗಳೂರು ಬೆಂಗಳೂರು ಹುಡುಗಿನೇ ಮದುವೆ ಆಗಿದ್ದಾನೆ, ಬೆಂಗಳೂರಲ್ಲಿ ನೀರು ಕುಡಿತಾನೆ, ಬೆಂಗಳೂರಲ್ಲೇ ಹೇತ್ಕೋತಾನೆ. Come come please.
right. So I think you would also be happy to know that there's a Virat jersey over there.
What
Over there, there's a Virat Kohli's jersey. So over there, you can see all the, the veterans' pictures.
Shahid Afridi, yes,
So right from Shahid Afridi to Brian Lara, Gavaskar, and then over here, you'll see Kapil Dev.
Gavaskar Dada, Zaheer Abbas, Kapil Dev, Imran Khan nineteen eighty five, Javed Miandad Bhai,
And then right here,
ಎಲ್ಲರಿಗೂ boss
Sachin the
Tendulkar.
ನಮ್ boss.
And then from there, you see from black and white. Yeah, yeah, from Miandad.
yeah autograph,
From there, you go see,
don't touch.
you see all the color pictures.
ಹಾಂ, this is around nineties, no?
Yeah, and yes, from eighties to nineties, and then those are all the two thousands, all the I P L captains pictures.
Nineties to two thousand.
So you see D K is in K K R then, but you see Virat Kohli, you see Steve Smith, Shreyas Iyer, our captain Dhoni, and then,
Oh my God.
And my favourite K L Rahul.
yeah, your favorite K L, K L Rahul. Where's K L Rahul?
Definitely, why not?
K L will be playing for Bangalore this time.
Yeah, yeah, yeah. And then,
From Mangalore especially, not from Bangalore.
No, team, team, team in.
so yeah, there's K L. Everyone's there. Sanju.
Where you are from in India?
I'm from Chennai.
Chennai. But you are R C B fan.
Chennai.
I like D K, no? D K is from Chennai.
<laughs> Rashid Bhai,
Yeah, these are all the...
Guinness World Record ಒಂದು ನಿಮಿಷ. The most one day international cricket matches hosted at one venue is two hundred, achieved by Sharjah Cricket Association.
Actually, now, uh, last, last month is three hundred matches.
Now it is larger than that. ಹಾ,
three hundred O D I, two hundred fifty O D Is and three hundred international matches. Like last, we had Afghanistan in Sharjah.
still still Sharjah is
Sharjah's the king, no? Right.
King.
Is this Is the king? Ah, sorry. No, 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 that's the prayer room.
prayer hall. ದೊಡ್ಡದಾಗಿ ಬರ್ತಾರೆ.
So yeah, all this is it. And then you can see all the, so all of these trophies were actually won by our, our team over here.
This what this trophies ಏನು? ಹಾಂ,
So it's won by the Bukhatir group, the Sharjah team, Sharjah cricket team.
okay okay,
So those are all the inter, like the E C B, U A E, Emirates teams.
got it got it got.
But these, those are all the signed bats. This is from the Women's World Cup that happened.
ಹಾಂ
It's from the Indian team.
ಹಾಂ,
So you can see,
even two thousand eighteen blinds World Cup cricket also happened here and India won the match.
hmm, yes, I do, I do remember something like that. Yes, yes.
Two thousand eighteen World Cup cricket World Cup, blinds cricket World Cup, and India won the match against Pakistan.
Oh, hmm, I don't know that actually. I, I, I remember something like that, but I didn't know if they won against Pakistan.
Sharjah Sharjah.
So here you see everything.
So ಎಲ್ಲ ಟೀಮ್ನ bat, then ಅದರ players sign, squad squad sign. Nineteen ninety six Pakistan, South Africa ಇಲ್ವಾ?
Um, oh, India's is not there.
H P L.
It's very hard to get India's actually. They're a very high profile big team, no?
Yeah, and it is very
So.
that's the reason. ಇಂಡಿಯಾದವ್ರ ಕಷ್ಟ ಗುರು ಎಲ್ಲರದು ಸೈನ್ ಸಿಗಕ್ಕೆ. ಅದಕ್ಕೆ ಆಸ್ಟ್ರೇಲಿಯಾ ಇದೆ, ಇಂಗ್ಲೆಂಡ್ ಇದೆ, ಶ್ರೀಲಂಕಾ ಇದೆ, ಸೌತ್ ಆಫ್ರಿಕಾ ಇದೆ. ನಿನ್ನೆ ಮ್ಯಾಚ್ ಏನೋ ಗೆದ್ವಿ, ಬಟ್ ಬಂದು ಮಲಗ್ಬೇಕಾದ್ರೆ ಮೂರುವರೆ ಗಂಟೆ. ಯಾರಿಗೂ ಅದೇನೋ ಅಂತಾರಲ್ಲ, ಎಲ್ಲ ತಿಗ್ದಲ್ಲಿ ಗಾಳಿ ಹೋಗ್ತಾ ಇತ್ತು. ಸೊ ಹಂಗಾಗಿ ಎಲ್ಲ ಬಂದು ದಬಾ ಹಾಕೊಂಡು ಮಲ್ಕೊಂಬಿಟ್ವಿ. ವ್ಲಾಗ್ ಮಾಡೋ ಮೂಡಲ್ಲಿ ಯಾರು ಇರಲಿಲ್ಲ. ಯಾರಿಗಾನ ಕ್ಯಾಮ್ರಾ ತೆಗೆದ್ಬಿಟ್ಟು ವ್ಲಾಗ್ ಮಾಡೋಣವಾ ಅಂದರೆ ಹೆಚ್ಚು ಕಮ್ಮಿ ನಮ್ಮನ್ನೇ ಲಾಗ್ ಹಾಕ್ಬಿಟ್ಟು ಉಲ್ಟಾ ಹೊಡೆದ್ಬಿಟ್ರು ಅವರು. ಸೊ ಹಂಗಾಗಿ ಎಲ್ಲ ಬಂದು ಮಲಗಿದ್ವಿ. ಫಸ್ಟ್ ಮ್ಯಾಚ್ ವಿನ್ ಆಗಿದ್ದೀವಿ ಬಜರಂಗಿ ಬಾಯ್ಸ್ ಮೇಲೆ, ಅದು ಭಯಂಕರವಾದ ವಿನ್ನು. ಈಗ ಎರಡನೇ ಮ್ಯಾಚ್ಗೆ ನೋಡಿ, ಬೆಳಗ್ಗೆ ಟೈಮ್ ಎಷ್ಟು ಗೊತ್ತಾ? ಇವಾಗ ಎಂಟು ಗಂಟೆ, ದುಬೈಯಲ್ಲಿ ಎಂಟು ಗಂಟೆ. ಮೂರುವರೆಗೆ ಬಂದು ಮಲಗಿ ಎಂಟು ಗಂಟೆಗೆ ಹೋಗ್ತಾ ಇದೀವಿ ಶ್ರಮಜೀವಿಗಳ ಥರ. ಸೊ ಇವಾಗ ಇಲ್ಲಿಂದ ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ. ಇವತ್ತು ನಮ್ಮ ಮೂರು ಮ್ಯಾಚ್ ಇದೆ, ಅದು ಉರಿ ಬಿಸಿಲಲ್ಲಿ. ಈ ಈ ಟೂರ್ನಮೆಂಟ್ ಮಾಡ್ತಾರೆ ಅವ್ರಿಗೆ ಏನು ಗೊತ್ತಾ, ಕೀರ್ತಿ ಕಪ್ಗಿರೋದು ಸಾಲ್ತಾ ಇಲ್ಲ, ಇನ್ನೊಂಚೂರು ಕಪ್ ಮಾಡಬೇಕು ಅಂತೇಳಿ ಡಿಸೈಡ್ ಮಾಡ್ಬಿಟ್ಟೆ ಮೂರು ಮ್ಯಾಚು. ಅದು ಬಿಸಿಲಲ್ಲಿ ಹಾಕವ್ರೆ, ಫೆಡ್ಲೈಟು ಇಲ್ಲ, ಎಲ್ಲ ಬಿಸಿಲು ಮ್ಯಾಚು. Let's play. ಇವತ್ತು ಮೂರರಲ್ಲಿ ಮೂರು ಮ್ಯಾಚ್ ಗೆಲ್ಲುವ ಆಸೆ ಅಂತೂ ಇದೆ, ಎಷ್ಟು ಗೆಲ್ತೀವಿ ನೋಡುವ. ಬನ್ನಿ ಹೋಗೋಣ ಮತ್ತೆ ಶಾರ್ಜಾ ಕಡೆಗೆ. ಶಾರ್ಜಾ ಗ್ರೌಂಡಿಗೆ ಬಂದಿದ್ದೀವಿ. ಇಲ್ಲಿ ಇವತ್ತು ನಮ್ಮ ಎರಡನೇ ಪಂದ್ಯ ಸ್ವಲ್ಪ ಹೊತ್ತಿನಲ್ಲೇ ಶುರುವಾಗ್ತಾ ಇದೆ. ಸೊ Vision India team ಮೇಲೆ. ಸೊ ಹಾಗಾಗಿ ಅದರ ಟಾಸ್ನ ಪ್ರಕ್ರಿಯೆ ಇನ್ನೇನು ಆರಂಭ ಆಗ್ತಾ ಇದೆ. ಬೆಳಗ್ಗೆ ಒಂಬತ್ತು ಗಂಟೆ ಒಂಬತ್ತು ನಿಮಿಷ ಈಗ. ಸೊ ಶಾರ್ಜಾ ಗ್ರೌಂಡ್ ನೋಡ್ತಾ ಇದ್ದೀರಾ. ಶಾರ್ಜಾ ಗ್ರೌಂಡ್ ಒಳಗಡೆ ಮೊಬೈಲ್ ಬಿಡಲ್ಲ, ಬಟ್ ಇನ್ನೂ ಬೆಳಗ್ಗೆ ಮ್ಯಾಚ್ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಅನ್ನೋ ಕಾರಣಕ್ಕೆ ಮೊಬೈಲ್ ತೊಗೊಂಡು ಒಳಗಡೆ ಬಂದಿದ್ದೀವಿ ಅಷ್ಟೇ. ಅದ್ಭುತವಾದ ಮ್ಯಾಚ್ ಆಗಿರುತ್ತೆ ಇವತ್ತು. ಯಾಕಂತಂದರೆ ಡೇ ಲೈಟಲ್ಲಿ ನಿನ್ನೆ ನಾವು ಆಡಿದ ಫೆಡ್ ಲೈಟಲ್ಲಿ, ಇವತ್ತು ಡೇ ಲೈಟ್ ಮ್ಯಾಚು. ಇವತ್ತು ಮೂರು ಮ್ಯಾಚ್ ಇದೆ. ಮೂರು ಮ್ಯಾಚನ್ನು ಸಹಿತ ಗೆಲ್ಲುವ ಏನು ಪ್ರಕ್ರಿಯೆ ಇಟ್ಕೊಂಡಿದ್ದೀವಿ ನಮ್ಮ ತಲೆಯಲ್ಲಿ, ಬಟ್ ಗೊತ್ತಿಲ್ಲ. ಬಟ್ ಮ್ಯಾಚ್ ಸೆಂಟರ್ನಲ್ಲಿ ಮಾತಾಡೋಕ್ಕೆ ಕಷ್ಟ ಆಗ್ಬೋದು, ಯಾಕಂದರೆ once the match starts mobile use ಮಾಡೋಕ್ಕೆ ನಮಗೆ ಬಿಡಲ್ಲ. ಸೊ ಹಾಗಾಗಿ ಇವತ್ತಿನ ಅಪ್ಡೇಟ್ಗಳನ್ನ ಎಲ್ಲ ನೈಟ್ ಒಟ್ಟಿಗೆ ಕೊಡ್ತೀವಿ. ಬಟ್ ಮ್ಯಾಚ್ ಸೆಂಟರ್ ಸೆಂಟ್ರಲ್ಲಿ ಅದಷ್ಟೊಂದಿಷ್ಟು ವಿಜುವಲ್ಗಳನ್ನು ಏನಾದರೂ ಅಪ್ಡೇಟ್ಸ್ ಇದ್ರೆ ನಾನು ನಿಮ್ಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಶಾರ್ಜಾದಲ್ಲಿ ಇವತ್ತು ನಮ್ಮ ರಾಸು ವಾರಿಯರ್ಸ್ ತಂಡದ ಎರಡನೇ ಪಂದ್ಯ ರಾಜ್ ಕಪ್ನಲ್ಲಿ. ಆಲ್ the best ನಿಮ್ಮ ಕಡೆಯಿಂದನೂ ಇರಲಿ. ವ್ಲಾಗ್ ಆಗೋಷ್ಟರೊಳಗೆ ರಿಸಲ್ಟ್ ಬಂದಿರುತ್ತೆ. ಆದರೂ ಇವಾಗ ಸದ್ಯಕ್ಕೆ ಜೈ ಹೋ ಬಂದ ನೋಡಿ ಅವನು, ಎಲ್ಲ ಕಮಿಂಗ್ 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 ಅಂತ. ಇನ್ನು ರೆಡಿ ಇವಾಗ ರೆಡಿಯಾಗಿ ಟಾಸ್ಕ್ ಹೋಗ್ತಾರೆ ಆಲ್ರೆಡಿ.
ರೆಡಿ ಆಗೋಣ, ಎರಡೇ ನಿಮಿಷ ಟಕ್ ಅಂತ ರೆಡಿ ಆಗ್ಬಿಡು.
ಹೇಳು, ಇವತ್ತು ನಾವು ಗೆಲ್ತೀವ ಇಲ್ಲ?
ಹಂಡ್ರೆಡ್ ಪರ್ಸೆಂಟ್ ಹೊಡಿತೀವಿ.
ಹಾಂ, ಥೂ ಸಿಗರೇಟ್ ವಾಸನೆ ಹೋಗ. ವ್ಲಾಗ್ ಮಾಡ್ತೀನಿ ಅಂತ ಶುರು ಮಾಡಿದ್ವಿ, ಬಟ್ ಆ ವ್ಲಾಗ್ ಎಲ್ಲಿ ತನಕ ಬಂತು ಅಂದ್ರೆ ರಾತ್ರಿ ಹಗಲು ನಮ್ಮನ್ನ ಹಾಕೊಂಡು ರುಬ್ಬಿ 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 ಮ್ಯಾಚ್ಗಳ ಲೆಕ್ಕ ಇಲ್ದಂಗೆ ಮಾಡಿಸಿ ಲಾಸ್ಟಲ್ಲಿ ಯಾವ ವ್ಲಾಗು ಮಾಡೋಕ್ಕಾಗ್ದಿರೋ ಥರ ಪರಿಸ್ಥಿತಿ ಆಯಿತು. ನಾವು ಲಾಸ್ಟ್ ಏನು ತೋರ್ಸಿದ್ವಲ್ಲ ಅದಾದ್ಮೇಲೆ ನಾಲ್ಕು ದಿನ ಆದ್ಮೇಲಿನ ಪೊಸಿಷನ್ ಇದು. ಈಗ ಸದ್ಯಕ್ಕೆ ನಾವಿದ್ದೀವಿ ಎಲ್ಲರೂ
ಅಲ್ಲಿ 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 ಇಲ್ಲಿದೆ,
ಏಯ್ ಇಲ್ಲಿ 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 ಈ ಕಡೆ ಬುರ್ಜ್ ಖಲೀಫಾ.
Burj Khalifa ನೋಡಕ್ ಬಂದಿದ್ವಿ. ದುಬೈಗೆ ಬಂದ್ಮೇಲೆ ಇದೊಂದು ಫ್ರೇಮ್ ಇರ್ಬೇಕಲ್ವಾ, ಸೊ ಹಂಗಾಗಿ ಎಲ್ಲ ಬುರ್ಜ್ ಖಲೀಫಾ ನೋಡ್ಕೊಂಡು dubai ಮಾಲ್ ನೋಡ್ಕೊಂಡು ಈಗ ನಾವು ಹೋಗುತ್ತಿದ್ದೇವೆ ವಾಪಸ್ಸು.
ವೇ
ಇವತ್ತು ರಾತ್ರಿ ಫ್ಲೈಟು. ಸೊ ಹಾಗಾಗಿ ಎಲ್ಲರೂ ಇಲ್ಲಿಂದ ಮಾಯವಾಗಿ ಮತ್ತೆ ನಾಳೆ ಅಂದ್ರೆ ಬೆಂಗಳೂರಿನಲ್ಲಿ ಇರ್ತೀವಿ.
ನಮ್ಮ ಬೆಂಗಳೂರಿಗೆ
ಇದು ನನ್ನ ಪ್ರಕಾರ ನಮ್ಮ ವ್ಲಾಗಿನ ಕೊನೆ ಎಂಡಿಂಗ್ ಇಷ್ಟೇ. ಅದು ಫ್ಲೈಟು ಸಹಿತ ಅವ್ರಿಗೆ ಬೇರೆ ನಮಗೆ ಬೇರೆ ಹಾಕ್ಬಿಟ್ಟವ್ರೆ. ಸೊ ಅವರು ಒಂಬತ್ತುವರೆ ಫ್ಲೈಟ್ ಹತ್ತಾರೆ, ಈಗ ನಾನು ಮಿಡ್ ನೈಟ್ ಮೂರು ಗಂಟೆ ಫ್ಲೈಟು ಹತ್ತಿಕೊಂಡು, ಇವರು ಒಂದು ಗಂಟೆ ಫ್ಲೈಟು.
ನಾನ್ ಒಂದ್ ಗಂಟೆ ಫ್ಲೈಟು.
ಸೊ ಎಲ್ಲ ಒಂದೊಂದು ದಿಕ್ಕಲ್ಲಿ ಒಬ್ಬೊಬ್ರು ಇವಾಗೆಲ್ಲ ಹೊರಟ್ಬಿಟ್ಟು ನೀಟಾಗಿ ಕ್ಲೋಸ್ ಮಾಡೋದು. ಇಲ್ಲಿಗೆ ನಮ್ಮ ವ್ಲಾಗ್ ಮುಕ್ತಾಯ. ಫುಲ್ ಡೀಟೇಲ್ ವ್ಲಾಗ್ ಆಗುತ್ತೆ ಅಂತ ಅನ್ಕೊಂಡ್ರೆ ವ್ಲಾಗ್ ಹೋಗಿ ಬರೀ ತುಕಾಲಿ ವ್ಲಾಗ್ ಆಗ್ಬಿಟ್ಟಿದೆ.
ಟೇಲ್ ಟೇಲ್ ಬ್ಲಾಕ್ ಆಗ್ಬಿಟ್ಟಿದೆ.
ಸೊ ಅಲ್ಲಿಗೆ ಇಲ್ಲಿಗೆ ಎಂಡ್. ನೋಡ್ತಾ ಇರಿ kirik keerthi YouTube channel, share ಮಾಡಿ, ಲೈಕ್ ಮಾಡಿ, ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಗಂಟೆ bell button ಒತ್ತಿ.
ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಹೊಡೀರಿ, Bell button.
ಬಾಯ್.
ಬಾಯ್.